ಚಾಮರಾಜಪೇಟೆಯಲ್ಲಿ ದನಗಳ ಕೆಚ್ಚಲುಗಳನ್ನು ಕೊಯ್ದು ವಿಕೃತಿ
ನಾನು ಈಗ ತಾನೇ ಅಲ್ಲಿ ಕಮಿಷನರ್ ಜೊತೆ ಮಾತಾಡಿದೆ. ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ದೀನಿ ಕಮಿಷನರಿಗೆ. ಅವರಿಗೆ ಯಾರು ಮಾಡಿದರೂ ಕೂಡ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಹಿಂದೂ ಸಂಘಟನೆಗಳೆಲ್ಲ ಪ್ರೊಟೆಸ್ಟ್ ಮಾಡಕತ್ತಾರೆ ಸರ್. ಈ ವಿಚಾರವಾಗಿ ಹಿಂದೂ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ. ಅದಕ್ಕೆ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡೋದಿದೆಯಲ್ಲ, ಅದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈ ತರ ಕೆಚ್ಚಲು ಕೊಯ್ಯುವಂಥದ್ದು, ಹಿಂಸೆ ಕೊಡುವಂಥದ್ದು.
ಹಿಂಸೆ ಕೊಡಬಾರ್ದ್ರಿ, ನಿಜ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ವಲ್ಲಪ್ಪ. ಹಾಂ, ಸುಮ್ಮನೆ ನೀವು ಕೆಚ್ಚಲು ಕುಯ್ಬಾರ್ದು ಅಂತಂದರೆ, ಕೆಚ್ಚಲು ಕುಯ್ಬಾರ್ದು ಅಂತಂದ್ರೆ ತಪ್ಪು, ಕೆಚ್ಚಲು ಕೂದಿರೋದು ತಪ್ಪು.
ಅಲ್ಲ, ಯಾರೇ ಮಾಡಿ.
ಯಾರೇ ಮಾಡಿದ್ರು ಕೂಡ ಅದು ಅಪರಾಧ, ಗೊತ್ತಾಯ್ತಾ?
ಕ್ರೈಮ್.
ಅಪರಾಧ ಮಾಡಿದವರು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಜಾತಿ ಜನಗಣತಿ ವಿಚಾರವಾಗಿ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ ಸರ್.
ಈಗ ಯಾವಾಗಲೂ ಕೂಡ ಜಾತಿ ಗಣತಿಗಳಾಗಿರುವಾಗ, ಮೀಸಲಾತಿ ರಿಪೋರ್ಟ್ಗಳು ಬಂದಾಗ ಪರ ವಿರೋಧಗಳಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ನಾವು ಅದನ್ನು ಕಳೆದ ವರ್ಷ ರಿಸೀವ್ ಮಾಡ್ಕೊಂಡಿದ್ದೀವಿ. ವರದಿ ಕ್ಯಾಬಿನೆಟ್ ಮುಂದೆ ಮಂಡಿಸ್ಬೇಕಲ್ಲ, ಅದಕ್ಕೆ 160 ಕೋಟಿ ರೂಪಾಯಿಗಳು ಖರ್ಚು ಮಾಡಿದ್ದೀವಿ. ಅದಕ್ಕೆ ನೋಡೋಣ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ಜೆಡಿಎಸ್ ಮತ್ತೆ ಕೆಲವು ಬಿಜೆಪಿ ಶಾಸಕರು ಬರ್ತಾರೆ ಸಂಕ್ರಾಂತಿ ನಂತರ ಅಂತ MB Patil ಅವರು ಹೇಳಿದ್ದಾರೆ.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಸರ್, ಜಮೀರ್ ಸರ್, ನಿಮ್ಮದೇ ಕ್ಷೇತ್ರದ.
ಅಲ್ಲೇ ಹೋಗ್ತಾ ಇದೆ.
ಚಾಮರಾಜಪೇಟೆಯಲ್ಲಿ ದನಗಳ ಕೆಚ್ಚಲುಗಳನ್ನು ಕೊಯ್ದು ವಿಕೃತಿ
ನಾನು ಈಗ ತಾನೇ ಅಲ್ಲಿ ಕಮಿಷನರ್ ಜೊತೆ ಮಾತಾಡಿದೆ. ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ದೀನಿ ಕಮಿಷನರಿಗೆ. ಅವರಿಗೆ ಯಾರು ಮಾಡಿದರೂ ಕೂಡ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಹಿಂದೂ ಸಂಘಟನೆಗಳೆಲ್ಲ ಪ್ರೊಟೆಸ್ಟ್ ಮಾಡಕತ್ತಾರೆ ಸರ್. ಈ ವಿಚಾರವಾಗಿ ಹಿಂದೂ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ. ಅದಕ್ಕೆ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡೋದಿದೆಯಲ್ಲ, ಅದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈ ತರ ಕೆಚ್ಚಲು ಕೊಯ್ಯುವಂಥದ್ದು, ಹಿಂಸೆ ಕೊಡುವಂಥದ್ದು.
ಹಿಂಸೆ ಕೊಡಬಾರ್ದ್ರಿ, ನಿಜ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ವಲ್ಲಪ್ಪ. ಹಾಂ, ಸುಮ್ಮನೆ ನೀವು ಕೆಚ್ಚಲು ಕುಯ್ಬಾರ್ದು ಅಂತಂದರೆ, ಕೆಚ್ಚಲು ಕುಯ್ಬಾರ್ದು ಅಂತಂದ್ರೆ ತಪ್ಪು, ಕೆಚ್ಚಲು ಕೂದಿರೋದು ತಪ್ಪು.
ಅಲ್ಲ, ಯಾರೇ ಮಾಡಿ.
ಯಾರೇ ಮಾಡಿದ್ರು ಕೂಡ ಅದು ಅಪರಾಧ, ಗೊತ್ತಾಯ್ತಾ?
ಕ್ರೈಮ್.
ಅಪರಾಧ ಮಾಡಿದವರು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಜಾತಿ ಜನಗಣತಿ ವಿಚಾರವಾಗಿ ಕೆಲವರು ವಿರೋಧ.
ಮಾಡ್ತಾ ಇದ್ದಾರೆ.
ಈಗ ಯಾವಾಗಲೂ ಕೂಡ ಜಾತಿ ಗಣತಿಗಳಾಗಿರುವಾಗ, ಮೀಸಲಾತಿ ರಿಪೋರ್ಟ್ಗಳು ಬಂದಾಗ ಪರ ವಿರೋಧಗಳಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ನಾವು ಅದನ್ನು ಕಳೆದ ವರ್ಷ ರಿಸೀವ್ ಮಾಡ್ಕೊಂಡಿದ್ದೀವಿ. ವರದಿ ಕ್ಯಾಬಿನೆಟ್ ಮುಂದೆ ಮಂಡಿಸ್ಬೇಕಲ್ಲ, ಅದಕ್ಕೆ 160 ಕೋಟಿ ರೂಪಾಯಿಗಳು ಖರ್ಚು ಮಾಡಿದ್ದೀವಿ. ಅದಕ್ಕೆ ನೋಡೋಣ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ಜೆಡಿಎಸ್ ಮತ್ತೆ ಕೆಲವು ಬಿಜೆಪಿ ಶಾಸಕರು ಬರ್ತಾರೆ ಸಂಕ್ರಾಂತಿ ನಂತರ ಅಂತ ಎಂಬಿ ಪಾಟೀಲ್ ಅವರು ಹೇಳಿದ್ದಾರೆ.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಸರ್ ಜಮೀರ್ ಸರ್, ನಿಮ್ಮದೇ ಕ್ಷೇತ್ರದ
ಅಲ್ಲೇ ಹೋಗ್ತಾ ಇದೆ. ಚಾಮರಾಜಪೇಟೆಯಲ್ಲಿ ದನಗಳ ಕೆಚ್ಚಲುಗಳನ್ನು ಕೊಯ್ದು ವಿಕೃತಿ
ನಾನು ಈಗ ತಾನೇ ಅಲ್ಲಿ ಕಮಿಷನರ್ ಜೊತೆ ಮಾತಾಡಿದೆ, ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ದೀನಿ ಕಮಿಷನರಿಗೆ. ಅವರಿಗೆ ಯಾರು ಮಾಡಿದ್ರು ಕೂಡ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಹಿಂದೂ ಸಂಘಟನೆಗಳೆಲ್ಲ ಪ್ರೊಟೆಸ್ಟ್ ಮಾಡಕತ್ತಾರೆ ಸರ್. ಈ ವಿಚಾರವಾಗಿ ಹಿಂದೂ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ. ಅದಕ್ಕೆ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡೋದಿದೆಯಲ್ಲ, ಅದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈ ತರ ಕೆಚ್ಚಲು ಕೊಯ್ಯುವಂಥದ್ದು, ಹಿಂಸೆ ಕೊಡುವಂಥದ್ದು.
ಹಿಂಸೆ ಕೊಡಬಾರ್ದ್ರಿ, ನಿಜ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ವಲ್ಲಪ್ಪ. ಹಾಂ, ಸುಮ್ಮನೆ ನೀವು ಕೆಚ್ಚಲು ಕುಯ್ಬಾರ್ದು ಅಂತಂದರೆ, ಕೆಚ್ಚಲು ಕುಯ್ಬಾರ್ದು ಅಂತಂದ್ರೆ ತಪ್ಪು, ಕೆಚ್ಚಲು ಕೂದಿರೋದು ತಪ್ಪು.
ಅಲ್ಲ, ಯಾರೇ ಮಾಡಿ.
ಯಾರೇ ಮಾಡಿದ್ರು ಕೂಡ ಅದು ಅಪರಾಧ, ಗೊತ್ತಾಯ್ತಾ? ಅಪರಾಧ ಮಾಡಿದವರು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಜಾತಿ ಜನಗಣತಿ ವಿಚಾರವಾಗಿ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ ಸರ್.
ಈಗ ಯಾವಾಗಲೂ ಕೂಡ ಜಾತಿ ಗಣತಿಗಳಾಗಿರುವಾಗ, ಮೀಸಲಾತಿ ರಿಪೋರ್ಟ್ಗಳು ಬಂದಾಗ ಪರ ವಿರೋಧಗಳಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ನಾವು ಅದನ್ನು ಕಳೆದ ವರ್ಷ ರಿಸೀವ್ ಮಾಡ್ಕೊಂಡಿದ್ದೀವಿ. ವರದಿ ಕ್ಯಾಬಿನೆಟ್ ಮುಂದೆ ಮಂಡಿಸ್ಬೇಕಲ್ಲ, ಅದಕ್ಕೆ 160 ಕೋಟಿ ರೂಪಾಯಿಗಳು ಖರ್ಚು ಮಾಡಿದ್ದೀವಿ. ಅದಕ್ಕೆ ನೋಡೋಣ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ಜೆಡಿಎಸ್ ಮತ್ತೆ ಕೆಲವು ಬಿಜೆಪಿ ಶಾಸಕರು ಬರ್ತಾರೆ ಸಂಕ್ರಾಂತಿ ನಂತರ ಅಂತ ಎಂಬಿ ಪಾಟೀಲ್ ಅವರು ಹೇಳಿದ್ದಾರೆ.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಸರ್ ಜಮೀರ್ ಸರ್, ನಿಮ್ಮದೇ ಕ್ಷೇತ್ರದ.
ಅಲ್ಲೇ ಹೋಗ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.